ನೋಡಿ ಫ್ರೆಂಡ್ಸ್, ಇದು ಹೊಸದಾಗಿ ಇವಾಗ ಗಮ್ ಕಾಯಿಲೆ ಬಂದಿರೋದು, ಇದು ಅದು ಕರ್ಕರ ಮತ್ತೆ ಒಳಗಡೆ ಬಾಯಲ್ಲಿ ಹುಣ್ಣಾಗೋದೆಲ್ಲ ಯಾರು ಇವಾಗ ಮೂರ್ ಮೂರ್ ತರ ಮಾತ್ರೆಗಳು ಮೆಡಿಸಿನ್ಗಳು ಹಾಕ್ತಾ ಇದ್ದೀರಾ. ದಯವಿಟ್ಟು ಯಾರು ಹಾಕ್ಬೇಡಿ. ಅದು ಮೂರ್ ಮೂರ್ ತರ ಹಾಕ್ರೆ ಅಕ್ಕಿಗೆ ಬಹಳ ಸೈಡ್ ಎಫೆಕ್ಟ್ ಜಾಸ್ತಿ ಇದೆ, ಆಯ್ತಾ? ನಾವ್ ಏನ್ ಔಷಧಿ ಹೇಳ್ತೀವಿ ಮಿಸ್ಯೂಸ್ ಮಾಡಬೇಡಿ. ಸ್ವಂತ ಇಲ್ಲ ನಿಮ್ ಫ್ರೀ ಆಗಿ ಬಂದು ಹೇಳಿ. ಇವಾಗ ಯಾರು ಹೇಳಿದ್ನ ಪ್ಯಾಕೆಟ್ ಕಟ್ಟಿ ಅವೆಲ್ಲ ಯಾಕೆ ಮಾರಕ್ ಹೋಗ್ತಾ ಇದ್ದೀರಾ? ಅವೆಲ್ಲ ಮುಂದಕ್ಕೆ ಯಾವತ್ತೂ ದಯವಿಟ್ಟು ಮಾಡಬೇಡಿ. ಏನ್ ನಿಮ್ ಸ್ವಂತ ಏನಿದ್ರೆ ಮಾಡ್ಕೊಳ್ಳಿ, ಬೇಜಾರಿಲ್ಲ. ನಾವ್ ಫ್ರೀ ಆಗಿ ಹೇಳಿರೋದ್ನ ಇಂಥವ್ರು ಹೇಳೋರು ಅಂತ ಹೇಳೋದ್ನ ಕಲೀರಿ. ಇವಾಗ ಮುಂದೆ ಯಾವ್ದೇ ನೀವ್ ಇದೇ ಮಿಸ್ಯೂಸ್ ಮಾಡಿದ್ರೆ ಮುಂದಕ್ಕೆ ಯಾವ್ದು ನಾವ್ ಬಂದ್ ಮೆಡಿಸಿನ್ ಹೇಳಕ್ ಹೋಗಲ್ಲ. ಇವಾಗ ನಾನೇನೇ ಹೇಳಿದ್ರು ನಮ್ ದೊಡ್ಡವ್ರು ನಮ್ಗೆ ಹೇಳ್ಕೊಟ್ಟಿರೋದ್ರಿಂದ ಇವಾಗ ಸಮಯ ಸಂದರ್ಭ ಬೆಂಗಳೂರು ಎಲ್ಲಾ ಕಡೆನೂ ಬರೇ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಅಂದ್ರೆ ನಿಮ್ಗೆ ಡಸ್ಟ್ ಅಲರ್ಜಿ, ಲ್ಯಾಪ್ಟಾಪ್ ಅಲ್ಲಿ ಡಸ್ಟ್ ಅಲರ್ಜಿ, ಮತ್ತೆ ಇವಾಗ ಕ್ಲೈಮೇಟ್ ವೇರಿಯೇಷನ್ ಇಂದ ಆಗಿದೆ. ಇನ್ನ ಮೂರ್ ತಿಂಗಳು ಇದೇ ತರ ಗೋಳೆ. ಪ್ರತಿಯೊಂದು ಈ ಲ್ಯಾಪ್ಟಾಪ್ ನೀವು ಮಾಡ್ಬೇಕಾರೋದೇನಂದ್ರೆ ಈ ಔಷಧಿ ನಾನು ಏನ್ ಹೇಳ್ತಾ ಇದೀನಿ ನೀವು ಮಾಡ್ಕೊಳ್ಳಿ, ನಿಮ್ ಫ್ರೆಂಡ್ಗೆ ಹೇಳ್ಕೊಳ್ಳಿ, ಇನ್ನೊಬ್ರನ್ನ ಶೇರ್ ಮಾಡಿ. ಅಷ್ಟ್ ಮಾಡ್ಬೋದು ಹೊರತು ಮಿಸ್ಯೂಸ್ ಯಾರು ಪ್ಯಾಕೆಟ್ ಕಟ್ಬಿಟ್ಟು ಕೊಡೋದು ಗಿಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಸ್ವಂತ ದುಡ್ಡು ಬಿಡ್ತೀನಿ, ಇನ್ನೊಬ್ರು ಹೇಳಿದ್ನ ಪ್ಯಾಕೆಟ್ ಕೊಟ್ಟಿ ಮಾಡಕ್ ಹೋಗ್ಬೇಡಿ. ನೀವು ಯಾವತ್ತು ಹಂಗ್ ಮಾಡ್ತೀರೋ ನಮ್ ಮುಂದಕ್ಕೆ ಬಂದ್ ಮೆಡಿಸಿನ್ ಹೇಳಕ್ ಹೋಗಲ್ಲ. ಇವಾಗ ನಾನು ಏನ್ ಹೇಳ್ತಾ ಇದೀನಿ, ನಂಬರ್ ಒನ್ ಬ್ರೀತಿಂಗ್ ಪ್ರಾಬ್ಲಮ್ ಕಾಲದಿಂದ ನಾನ್ ಮಾಡ್ಕೊಂಡ್ ಬಂದಿರೋದು ಮೂರ್ ಮೂರು ಇಂಗ್ಲಿಷ್ ಮೆಡಿಸಿನ್ ತಾತ್ಕಾಲಿಕ, ಅದು ಮತ್ತೆ ರಿಪೀಟ್ ಆಗುತ್ತೆ. ಲೈಫ್ ಟೈಮ್ ಬರಬಾರ್ದು. ವಯಸ್ಸಾಗಿರೋ ಗಂಡುಗಳು ಗುಮಾಯಿಸ ಸೌಂಡ್ ಕೇಳಲ್ಲ, ಅದು ಇದ್ರಲ್ಲಿ ಕೆಲಸ ಮಾಡುತ್ತೆ. ನೋಡಿ, ಇದು ಅತಿ ಮಧುರ ಅಂತ, ಇದು ಇದು ಅತಿ ಮಧುರ ಅಂತ ಪೌಡರ್ ಬರುತ್ತೆ. ಅರ್ಧ ಲೀಟರ್ ನೀರ್ಗೆ ಅರ್ಧ ಅರ್ಧ ಲೀಟರ್ ನೀರ್ಗೆ ಅರ್ಧ ಲೀಟರ್ ನೀರ್ಗೆ ನೀವು ಅರ್ಧ ಸ್ಪೂನ್ ಹಾಕೋಬಹುದು. ಹಾಕೊಂಡು ಒಂದಕ್ಕಿಗೆ ಐದ್ ಚುಟ್ಗೆ ಇಪ್ಪತ್ತು ಎಮ್ ಎಲ್ ನೀರು ಬಿಸಿನೀರ್ಗೆ, ಆಯ್ತಾ? ಬಿಸಿನೀರ್ಗೆ ಬಿಸಿನೀರ್ ಕೊಡ್ಬೇಕು. ಬಿಸಿನೀರ್ಗೆ ಹಾಕ್ಬಿಟ್ಟು ಒಂದಕ್ಕೆ ಇಪ್ಪತ್ತು ಎಮ್ ಎಲ್ ನೀರು, ಸ್ವಲ್ಪ ಬಿಸಿ ಜಾಸ್ತಿ ಇರ್ಲಿ, ಚೆನ್ನಾಗಿ ಕಲ್ಸ್ಬಿಟ್ಟು ನೀವ್ ಇದೇನಾರ ಕೊಟ್ಟಿದ್ದೆ ಆದ್ರೆ ಅದಕ್ಕೆ ಅಕ್ಕಿ ಏನಾರ ಕಮ್ಮಿ ಇದ್ರೆ ಅತಿ ಮಧುರ ಒಂದೇ ಕೊಡಿ. ಸ್ವಲ್ಪ ಒಳಗಡೆ ಉಣ್ಣಿತ್ತು ಅಂದ್ರೆ, ಉಣ್ಣು ಗಿಣ್ಣಿದ್ದು ಇದಾಗಿತ್ತು ಅಂದ್ರೆ ಅದ್ರ ಜೊತೆಗೆ ಬೇಕಾದ್ರೆ ಅಮೃತ್ ಬಳ್ಳಿ ಇದೊಂದು ನೂರ್ ಗ್ರಾಮ್ ತಗೊಂಡ್ರೆ ಅಮೃತ್ ಬಳ್ಳಿ ಒಂದ್ ಇಪ್ಪತ್ತೈದು ಗ್ರಾಮ್ ತಗೊಳ್ಳಿ. ಇದನ್ನ ಇದನ್ನ ಮಿಕ್ಸ್ ಮಾಡಿ ನೀವು ಕೊಟ್ರೆ, ನೀವು ಕೊಟ್ಟಷ್ಟು ನಿಮ್ಗೆ ಬಹಳ ಒಳ್ಳೇದು. ಹಂಡ್ರೆಡ್ ಪರ್ಸೆಂಟ್ ಇದೆ ಬ್ರೀತಿಂಗ್ ಪ್ರಾಬ್ಲಮ್, ಒಳಗಡೆ ಗಡ್ಡೆಯಲ್ಲಿ ಹುಣ್ಣಾಗೋದು, ಪಟ್ಟಗಳಿಗೆ ಕರ್ಕರ ಬರೋದು, ಇವೆಲ್ಲ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ಕ್ಲಿಯರ್ ಆಗುತ್ತೆ. ಇದು ಬಂದು ಬರೇ ಈ ಲ್ಯಾಪ್ಟಾಪ್ ಅಲ್ಲಿ ಡಸ್ಟ್ ಅಲರ್ಜಿ, ಕ್ಲೈಮೇಟ್ ಗೆ ಎಲ್ಲದಕ್ಕೂ ಆಗುತ್ತೆ. ಒಂದ್ ಅಕ್ಕಿಗೆ ಐದ್ ಚುಟ್ಕಿ ಇಪ್ಪತ್ತ ಎಮ್ ಎಲ್ ನೀರು, ಬಿಸಿನೀರು ಅದಕ್ಕೆ ಹಾಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಇದೆ. ಅತಿ ಮಧುರ ಅಂತ ಇದು ನೋಡ್ಕೊಂಬಿಡಿ, ಇದು ಅತಿ ಮಧುರ. ಒಂದಕ್ಕಿ ಸಣ್ಣದಾಗ್ ಬಂದು ಈ ಲ್ಯಾಪ್ಟಾಪ್ ಅಲ್ಲಿ ಒಂಥರ ಕೋ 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 ಅಂತ ಸೌಂಡ್ ಬರ್ತಾ ಇರುತ್ತೆ, ಎಲ್ಲೋ ಲ್ಯಾಪ್ಟಾಪ್ ಅಲ್ಲಿ ಕೆಮ್ಮು ಬರ್ತಾ ಇರುತ್ತೆ ಎಲ್ಲದಕ್ಕೂ. ಅಂದ್ರೆ ನಿಂತ್ಕೊಂತು ಅಂದ್ರೂ ಏಳು ಸಹ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಜಾಸ್ತಿ ಇದ್ರೆ ಅತಿ ಮಧುರ ಮತ್ತೆ ಅಮೃತ್ ಬಳ್ಳಿ ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಅಮೃತ್ ಬಳ್ಳಿ ನೂರ್ ಗ್ರಾಮ್ ತಗೊಂಡ್ರೆ ಆ ಇಪ್ಪತ್ತೈದು ಗ್ರಾಮು ಇಪ್ಪತ್ತೈದು ಗ್ರಾಮ್ ಅಮೃತ್ ಬಳ್ಳಿ ತಗೊಳ್ಳಿ, ನೂರ್ ಗ್ರಾಮ್ ಅತಿ ಮಧುರ ಪೌಡರ್, ಜ್ಯೇಷ್ಠ ಮಧು ಅಂತಾರೆ, ಮೀಟಲ್ ಕಡೆ ಅಂತಾರೆ. ಇದನ್ನ ಬಂದು ಬ್ರೀತಿಂಗ್ ಪ್ರಾಬ್ಲಮ್ಗೆ ನಾನು ನಿಮ್ಗೆ ಹೇಳ್ತಾ ಇರೋದು. ಹಂಡ್ರೆಡ್ ಪರ್ಸೆಂಟ್ ಬೆಂಗಳೂರಲ್ಲಿ ಜಾಸ್ತಿ ಆಗಿದೆ. ನಾನು ಸಾಕಷ್ಟು ಜನಕ್ಕೆ ಹೇಳಿದ್ದೀನಿ, ಎಲ್ಲಾರ್ಗು ಹೇಳು ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀನಿ. ಇದು ನೂರಕ್ ನೂರು. ಇದನ್ನ ಯಾರೇ ಆದಲ್ಲಿ ಯಾವ್ದೇ ಕಾರಣಕ್ಕಲ್ಲಿ ಮಿಸ್ಯೂಸ್ ಮಾಡ್ಬೇಡಿ. ನೀವು ಇನ್ನೊಬ್ರಿಗೆ ಹೇಳಿ ಇಂಥವ್ರು ಹೇಳ್ಕೊಟ್ರು ಅಂತ.
ಯಾರು ಯಾರು ಏನ್ ಹೇಳ್ಕೊಟ್ರು ಯಾರು ಯಾರ ಹೆಸರು ಹೇಳ್ತಾ ಇಲ್ಲ, ಅದನ್ನ ಬಿಟ್ಬಿಡಿ. ಹೇಳ್ಕೊಟ್ಟವ್ರ ಹೆಸರನ್ನ ಹೇಳೋದ ಕಲೀರಿ. ಇದಕ್ ನೂರ್ ನೂರು ಇಡೀ ಬೆಂಗಳೂರಲ್ಲ, ಕರ್ನಾಟಕದಲ್ಲಿ ಎಲ್ಲಾ ಕಡೆ ಇದೇ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ವಯಸ್ಸಾದ ಗಂಡಾಗ್ಲಿ ಪಟ್ಟಗಳಾಗ್ಲಿ ಎಲ್ಲದಕ್ಕೂ ಇದನ್ನಾಗುತ್ತೆ. ಒಂದ್ ಅಕ್ಕಿಗೆ ಐದ್ ಚುಟ್ಕಿ ಇಪ್ಪತ್ ಎಮ್ ಎಲ್ ನೀರು ಬಿಸಿನೀರಿಗೆ ಹಾಕಿ ಸ್ವಲ್ಪ ಜಾಸ್ತಿ ಬಿಸಿ ಇರ್ಲಿ, ಚೆನ್ನಾಗಿ ಗಾಗಲ್ ಮಾಡಿ ಇಪ್ಪತ್ ಇಪ್ಪತ್ ಎಮ್ ಎಲ್ ಏಳು ದಿವಸ ಕೊಡಿ. ಎಂತ ಕೆಂಪ್ ಕಾಯಿಲೆ ಇರ್ಲಿ, ಎಂತ ಉಣ್ಣಿರ್ಲಿ ಹೋಗುತ್ತೆ. ಜಾಸ್ತಿ ಗೆಡ್ಡೆ ಇದ್ರೆ ಮಾತ್ರ ಅಮೃತ ಬಳ್ಳಿ ಯೂಸ್ ಮಾಡಿ. ಗೆಡ್ಡೆ ಇಲ್ಲ ಅಂದ್ರೆ ಅರ್ಧ ಲೀಟರ್ ನೀರ್ಗೆ ಅರ್ಧ ಸ್ಪೂನ್ ಹಾಕೊಳ್ಳಿ. ಒಂದ್ ಅಕ್ಕಿಗೆ ಐದ್ ಚುಟ್ಕಿ, ಸಿಂಗಲ್ ಆಗಿ ಬಂದ್ರೆ ಐದ್ ಚುಟ್ಕಿ. ಇವೆರಡು ನೀವು ಕಾಂಬಿನೇಷನ್ ಮಾಡ್ಕೊಂಡ್ಬಿಟ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ನಿಮ್ಗೆ. ಮುಂದಕ್ಕೆ ಇದು ಇದೇನಾಗುತ್ತೆ ಅಂದ್ರೆ ನಿಮ್ಗೆ ನಿಮ್ಗೆ ಕೊಡಿ. ರೆಡಿ ಆಯ್ತು ಅನ್ನೋ ಬಿಡಕ್ ಹೋಗ್ಬೇಡಿ, ಏಳು ದಿವಸ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಳಿ. ಗುಮಾಯಿಸ್ತಾರ ಗಂಡು ಸೌಂಡ್ ಬರ್ತಾ ಇರೋದು ಅದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೀವು ಇದನ್ನ ಮಾಡ್ಕೊಂಬಿಟ್ಟ ಅಂದ್ರೆ ಲೈಫ್ ಟೈಮ್ ನಿಮ್ ಮನೇಲಿ ಯಾವ್ದೇ ಆಗ್ಲಿ, ಇದು ಆಯುರ್ವೇದಿಕ್. ಇದು ನಾವ್ ಆಲ್ರೆಡಿ ಇದನ್ನು ಹೇಳಿದ್ವಿ, ಪ್ಲಾಜಲ್ಲಿ ಹೇಳಿದ್ವಿ, ಪ್ಲಾಜಲ್ಲಿ ಇವಾಗ ಕೆಲಸ ಮಾಡ್ತಾ ಇಲ್ಲ. ಅದ್ರಿಂದ ನಾವೇನಿದ್ವಿ ಪ್ಲಾಜಿನ ತೆಗೆದ್ಬಿಟ್ಟಿದೀವಿ. ಇದೇನ್ ಮಾಡ್ತಾ ಇದೀನಿ, ಇದನ್ನೇನ್ ಔಷಧಿ ಹೇಳಿದೀನಿ, ನಾವು ನಮ್ ದೊಡ್ಡವ್ರು ಹೇಳ್ಕೊಟ್ಟಿರೋದು. ಅದ್ರಿಂದ ಯಾಕೆ ನಾವು ಒಬ್ಬ ಯಾರ ಪುಣ್ಯಾತ್ಮ ನಮ್ಗೆ ಹೇಳ್ಕೊಟ್ಟ ಮಾತ್ರೆ ಅದೇ ಇರ್ಬೋದು, ರ್ಯಾಪರ್ ಬೇರೆ ಅಂದ. ಅದ್ರಿಂದ ಹೇಳ್ತಾ ಇರೋದು ನಾನ್ ಇದನ್ನೇನ್ ಹೇಳಿದೀನಿ, ಇದ್ ನಮ್ ದೊಡ್ಡವ್ರು ಹೇಳ್ಕೊಟ್ಟಿರೋದ್ರಿಂದ ನಾನು ಇದನ್ನ ಇವತ್ತಿನ ದಿವಸಕ್ಕೆ ಈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಡೇಟ್ಗೆ ನಾನು ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದನ್ ಮುಂದಕ್ಕೆ ಯಾರೋ ನಾನ್ ಹೇಳ್ಕೊಟ್ಟೆ ನಾನ್ ಮಾಡ್ದೆ ಅಂತ ಯಾರು ಮಿಸ್ಯೂಸ್ ಮಾಡ್ಬೇಡಿ. ಇದನ್ನ ನಮ್ ದೊಡ್ಡವ್ರು ಹೇಳ್ಕೊಟ್ಟಿರೋದು ನಾನ್ ನಿಮ್ಗೆ ಹೇಳಿದ್ದೀನಿ. ಇದು ನೂರಕ್ ನೂರು ನಾಟಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಇದನ್ನ ನೀವು ಮಾಡ್ಕೊಂಬಿಟ್ಟ ಅಂದ್ರೆ ನಿಮ್ ಲಾಫ್ಟ್ ಅಲ್ಲಿ ಯಾವ್ದು ಡಸ್ಟ್ ಅಲರ್ಜಿ ಡಸ್ಟ್ ಅಲರ್ಜಿ ಆಗಿರೋದು, ಈ ಕೆಮ್ಗೆ ಕಾಯಿಲೆ ಇವೆಲ್ಲದಕ್ಕೂ ಹಂಡ್ರೆಡ್ ಪರ್ಸೆಂಟ್ ಆಯ್ತಾ. ಮತ್ತೆ ಹೇಳ್ತಾ ಇದೀನಿ ಕೇಳ್ಕೊಳ್ಳಿ. ಇದು ಅತಿ ಮಧುರ ಅಂತ ಪೌಡ್ರು, ಮೀಟಲ ಕಡಿ ಅಂತಾರೆ, ಜ್ಯೇಷ್ಠ ಮಧು ಅಂತಾರೆ. ಇದು ನೂರ್ ಗ್ರಾಮ್ ತಗೊಂಡು ನಿಮ್ ದವಡಿಲಿ ಇಟ್ಕೊಳ್ಳಿ. ಯಾವ್ದ್ ಯಾವ್ದ್ ಕೆಮ್ಮುತ್ತೆ, ಯಾವ್ದಾವ್ದ್ ಕಪಾರಿ ಪಟ್ಟಗಳಿಗೂ ಅಷ್ಟೇ ಮೂರ್ ಚುಟ್ಕಿ ಈ ಹತ್ತು ಇಪ್ಪತ್ತು ಎಮ್ ಎಲ್ ನೀರು ಬಿಸಿನೀರು ಕೊಡಿ. ಜಾಸ್ತಿ ಉಣ್ಣಿದ್ರೆ ಮಾತ್ರ ಅಮೃತ್ ಬಳ್ಳಿ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಇದೊಂದನ್ನೇ ನೀರ್ಗೆ ಹಾಕೊಂಡು ಕುಡ್ಸ್ಕೊಂಡ್ ಬನ್ನಿ. ಎವ್ರಿ ಡೇ ಕಂಟಿನ್ಯೂಸ್ ಸೆವೆನ್ ಡೇಸ್ ಬೆಳಿಗ್ಗೆ ಸಾಯಂಕಾಲ ಮಾಡ್ಕೊಂಡ್ ಬನ್ನಿ. ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ ಇದೆ, ಇದು ರೆಡಿ ಆಗುತ್ತೆ. ಇದೇನಿದ್ರೆ ಕೆಮ್ಗೆ, ಬ್ರೀತಿಂಗ್ ಪ್ರಾಬ್ಲಮ್ಗೆ ಎಲ್ಲಾ ತರದ ಕಾಯಿಲೆಗೂ ರೆಡಿ ಮಾಡ್ಕೊಡ್ತದೆ ಇದು. ಇದು ಇದು ಬಿಟ್ಟರೆ ನೆಕ್ಸ್ಟ್ ನೀವು ಬಂದು ಸುಕ್ಕಾಗಿ ಹೋಗಿರೋದು ಕೇಳ್ತಾ ಇದ್ದೀರಾ. ಸುಕ್ಕಾಗಿ ಹೋಗಿರೋ ಅಕ್ಕಿಗೆ ಬಂದು ನೋಡಿ, ಇದು ಬಂದು ನಿಮ್ಗೆ ಪುನರ್ನವ, ಪುನರ್ನವ ಇದು ಸುಕ್ಕಾಗಿ ಹೋಗಿರೋ ಅಕ್ಕಿಗೆ ಕೆಲವು ಮೆಡಿಸಿನ್ ಹಾಕ್ತಾ ಇದೀರಾ, ಇವಾಗ ಕೆಲವು ವರ್ಕ್ ಆಗ್ತಾ ಇಲ್ಲ. ಇದು ನಾಟಿಲಿ ಹೇಳ್ತಾ ಇರೋದು. ಇದು ಬಂದು ಅತಿ ಇದು ಪುನರ್ನವ, ಪುನರ್ನವಾಗೆ ನೆಗ್ಗಿನ ಮುಳ್ಳು. ಪುನರ್ನವ ನೂರ್ ಗ್ರಾಮ್ ಹಾಕೊಂಡ್ರೆ ನೆಗ್ಗಿನ ಮುಳ್ಳು ಐವತ್ತು ಗ್ರಾಮ್ ಹಾಕೊಳ್ಳಿ. ಎರಡು ಮಿಕ್ಸ್ ಮಾಡ್ಕೊಂಡು ಒಂದ್ ಹದಿನೈದು ದಿವಸ ಕೊಡಿ. ಸುಕ್ಕಾಗಿ ಹೋಗಿರೋ ಅಕ್ಕಿ ಆಟೋಮೆಟಿಕ್ ರೀ ಇನ್ಕ್ರೀಸ್ ಆಗುತ್ತೆ. ಒಂದ್ ಅಕ್ಕಿಗೆ ಐದು ಚುಟ್ಕಿನೇ ಇಪ್ಪತ್ತು ಎಮ್ ಎಲ್ ನೀರೇ, ಅರ್ಧ ಒಂದ್ ಲೀಟರ್ ಸ್ಪೂನ್ ಇದ್ರೆ ಅರ್ಧ ಸ್ಪೂನ್ ಎಷ್ಟಾಗ ಒಂದ್ ಅಕ್ಕಿಗೆ ಐದು ಐದ್ ಎಮ್ ಎಲ್ ಐದು ಚುಟ್ಕಿ ಲೆಕ್ಕ ನಾನು ಹೇಳ್ತಾ ಇರೋದು. ಇದು ಪುನರ್ನವ ಸುಕ್ಕಾಗಿ ಹೋಗಿರೋ ಅಕ್ಕಿಗೂ ನಾನು ಹೇಳ್ತಾ ಇರೋದು. ಇದು ಪುನರ್ನವ, ಇದು ನಗ್ಗಿನ ಮುಳ್ಳು, ಇದು ಎರಡು ಮಿಕ್ಸ್ ಮಾಡ್ಕೊಂಡು ನೀವು ಕೊಟ್ರೆ ಸುಕ್ಕಾಗಿ ಹೋಗಿರೋ ಅಕ್ಕಿ ರೀ ಇನ್ಕ್ರೀಸ್ ಮಾಡ. ಇದು ನಾಟಿಲಿ ಇಂಗ್ಲಿಷ್ ಅಲ್ಲಿ ಆಲ್ರೆಡಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದು ಬಂದು ನಿಮ್ಗೆ ಇದು ಬಂದು ನೋಡಿ, ಇದು ಇಮ್ರಾಲು, ಇದು ಆಲ್ರೆಡಿ ಇದು ನಿಮ್ಗೆ ಎರಡು ಹೇಳ್ಕೊಟ್ಟಿದ್ದೀನಿ. ಇಂಗ್ಲಿಷ್ ಆರ ಯೂಸ್ ಮಾಡ್ಕೊಳ್ಳಿ, ಇದಾರ ಯೂಸ್ ಮಾಡ್ಕೊಳ್ಳಿ.
ಇಂಗ್ಲಿಷು ಇದೆ, ನಾಟಿನ ಇದೆ. ನೀವ್ ಯಾವ್ದ್ ಬೇಕಾದ್ರೆ ಮಾಡ್ಕೊಳ್ಳಿ. ಸುಕ್ಕಾಗ ಹೋಗಿರೋ ಅಕ್ಕಿಗಳು ಇದೇ ಮಾಡ್ಬೇಕಾದ್ರೆ ದಾರಿ. ನೀವು ಇದನ್ ಬಿಟ್ಟು ಬೇರೆ ಹೊಸ್ದಾಗಿ ಏನು ಮಾಡಕ್ ಹೋಗ್ಬೇಡ್ರಿ. ಈ ಸುಕ್ಕಾಗ ಹೋಗಿರಕ್ಕೆ ನಗೆ ನೀವೆರಡು ಹೇಳಿ, ನಗ್ಗಿನ ಮುಳ್ಳು ಪುನರ್ನವ ಹೇಳಿದೀನಿ, ಇಂಬ್ರಾಲು ಮತ್ತೆ ಇದೆರಡು ಹೇಳಿದೀನಿ. ಇದನ್ ಮಾಡ್ಕೊಳ್ಳಿ. ನಾವ್ ಯಾವ್ದೇ ಮಾಡಿದ್ರು ಇನ್ಮೇಲೆ ಯಾವ್ದೇ ಮಾಡಿದ್ರು ನಾವ್ ಮಾಡಿದ್ದಂತ ನಾವ್ ಹೇಳಿ ಹೇಳ್ತೀವಿ ಇನ್ಮೇಲೆ. ಯಾಕಂದ್ರೆ ಯಾರ ಮಿಸ್ಯೂಸ್ ಮಾಡ್ಕೊಂಡು ನಾನ್ ಮಾಡಿದ್ದು ನಂದು ಅಂತ ರ್ಯಾಪರ್ ಹಾಕೊಡ್ಬೇಡಿ. ಫ್ಯಾಕ್ಟ್ರಿ ಇದು ನಮ್ದು, ಇದು ನಾವೇನ್ ಹೇಳಿರ್ತೀವಿ ನಮ್ ಫ್ಯಾಕ್ಟ್ರಿ ಮೇಲೆ ಬೇರೆಯವ್ರ ಲೇಬಲ್ ಹಾಕೊಂಡು ಇವೆಲ್ಲ ಮಾಡಕ್ ಹೋಗ್ಬೇಡಿ. ಮುಂದಕ್ಕೆ ಓನ್ ಪ್ರೊಡ್ಯೂಸ್ ಇಂಥ ನೂರ್ ಇರ್ತಾವ ನನ್ನ ಹತ್ರ. ನೀವು ನನ್ಗೆ ಚಾಲೆಂಜ್ ಎಲ್ಲ ಮಾಡಕ್ ಬರ್ಬೇಡಿ. ನಾನ್ ಒಂದ್ ಬಿಟ್ರೆ ನಾನ್ ಹತ್ಬಿಡ್ತೀನಲ್ಲ, ನಾನ್ ಫ್ರೀ ಆಗಿ ಬಂದ್ ಹೇಳೋನು. ನನ್ನ ಹತ್ರ ನೂರಾರವೆ. ಸಮಯಕ್ಕೆ ಏನ್ ಬೇಕು ಅದನ್ನ ಮಾತ್ರ ಬಂದ್ ಹೇಳಬಲ್ಲೆ ನಾನು. ಸುಮ್ ಸುಮ್ನೆ ಅದಕ್ ಬಂದು ಸಮಯ ಬಂದು ಜಾನಿಗ್ ತಪ್ಸಿ ಹತ್ತು ರೂಪಾಯಿ ಹೇಳಿ ತೊಂಬತ್ತು ರೂಪಾಯಿ ಕಿತ್ಕೊಳಕ್ ನಮ್ಮಂತ ದೊಡ್ಡದು ಇಲ್ಲ. ನಮ್ ದೊಡ್ಡವ್ರು ಹೇಳಿರೋದ್ ಕಷ್ಟದಲ್ಲಿ ಇರೋರ್ಗೆ ಹೆಲ್ಪ್ ಮಾಡೋ ಅಂತ ಹೇಳಿದ್ರು ಇವತ್ತು ಮಾಡ್ತೀವಿ, ಮುಂದಕ್ಕೂ ಮಾಡ್ತೀವಿ. ಅದು ಬಿಟ್ಬಿಟ್ಟು ಬೇರೆ ತರ ಹೇಳೋದು ಇವೆಲ್ಲ ನಮ್ಗೆ ಹೇಳಕ್ ಹೋಗ್ಬೇಡಿ. ನಾವ್ ಬಂದಿರೋದ್ ಕಳ್ಳಿ ಮನೆಯಿಂದ ಅಂತ ಘಟಕಗಳ ಹತ್ರ ಕಲ್ತ್ಕೊಂಡು ಅಂತವ್ರ ಆಶೀರ್ವಾದ ತಗೊಂಡ್ಬಂದು ಇವತ್ಗೂ ಮಾಡ್ತೀವಿ. ಇಂಥ ನೂರಾರವೆ, ಯಾವ್ದ್ ಜಾಸ್ತಿ ಆಗಿರುತ್ತೆ ಅದಕ್ ಮಾತ್ರ ಬಂದ್ ಹೇಳ್ತೀವಿ. ಇದನ್ನ ಯಾವ್ದೇ ಕಾರಣಕ್ಕೂ ಮಿಸ್ಯೂಸ್ ಮಾಡ್ಬೇಡಿ. ನಾನ್ ಏನ್ ಹೇಳಿದೀನಿ ಇಷ್ಟನ್ನ ನೀವು ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ನಾನ್ ಯಾರಿಗೇ ಆಗ್ಲಿ ಒಬ್ಬರನ್ನ ತೆಗಿಳ್ಸಿ ಗಿಗಿಳ್ಸಿ ಮಾತಾಡ್ತಾ ಇಲ್ಲ. ನೀವು ಮಾಡ್ತಾ ಇದ್ದೀರಾ ಮಾಡ್ಕೊಳ್ಳಿ, ಬೇಜಾರಿಲ್ಲ. ಹಂಗ ಅನ್ಬಿಟ್ಟು ಇನ್ನೊಬ್ಬ ವ್ಯಕ್ತಿಗಳಿಗೆ ಇದ್ ಮಾಡಕ್ ಹೋಗ್ಬೇಡಿ. ನೀನ್ ಮಾಡಿದ್ಯಾ ನಾನ್ ಮಾಡಿದ್ದು ಅಂತ ಹೇಳ್ಕೊ. ನಾನ್ ಇನ್ನೋರ್ಗು ನಂದು ಅಂತ ನಾನ್ ಎಲ್ಲೂ ಹೇಳಿಲ್ಲ. ನಮ್ ದೊಡ್ಡವ್ರು ನನ್ಗೆ ಹೇಳ್ಕೊಟ್ಟಾರೆ, ನಾನ್ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಬಂದ್ ಹೇಳ್ತಾ ಇದ್ದೀನಿ. ಮುಂದಕ್ಕೆ ನಾನ್ ಏನೇ ಮಾಡಿದ್ರು ಹಳ್ಳಿ ರಮೇಶ್ ಅಂತಾನೆ ನಾನು ಹೇಳ್ಬಿಟ್ಟು ನಾನ್ ಪ್ರೊಡ್ಯೂಸ್ ಮಾಡ್ತೀನಿ. ಈ ಔಷಧಿ ಏನಿದೆ ಇದನ್ನ ಮಾಡ್ಕೊಳ್ಳಿ. ಬ್ರೀತಿಂಗ್ ಪ್ರಾಬ್ಲಮ್ಗೆ ನೂರಕ್ ನೂರ್ ರಿಸಲ್ಟ್ ಇದೆ. ಇದನ್ನ ಯಾರ ಪ್ಯಾಕೆಟ್ ಕಟ್ ಮಾರೋದು ಇವೆಲ್ಲ ಮಾಡಕ್ ಹೋಗ್ಲೇಬೇಡಿ. ಇದನ್ನ ನೀವು ಅಷ್ಟೇನೆ ನೋಡಿರೋ ನಿಮ್ ಫ್ರೆಂಡ್ಗೆ ಹೇಳ್ಕೊಂಡು ನೀವ್ ಮಾಡ್ಕೊಳ್ಳಿ. ಅವ್ನ ಯಾರ ಪ್ಯಾಕೆಟ್ ಕೊಟ್ಟ ನಾನು ಔಷಧಿ ಇದು ಅಂತ ದಯವಿಟ್ಟು ಈಸ್ಕೊಳಕ್ಕೆ ಹೋಗ್ಬೇಡಿ. ನಾನು ಆಲ್ರೆಡಿ ಏನೇನ್ ಯೂಟ್ಯೂಬ್ ಅಲ್ಲಿ ಹೇಳಿದೀನಿ ಎಲ್ಲ ಯೂಸ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ದೊಡ್ಡ ಔಷಧಿ ಹದಿನಾರು ಐಟಮ್ ಅಲ್ಲೇ ಹೇಳಿದೀನಿ ಇದನ್ನ. ಅದನ್ನ ಅತಿ ಮಧುರ ಪೌಡರ್ ನಲ್ಲಿ ಹಾಕಿ ಬ್ರೀತಿಂಗ್ ಪ್ರಾಬ್ಲಮ್ ಅಂತ ಹೇಳಿದೀನಿ. ನೀವು ಅದನ್ನ ಯೂಸ್ ಮಾಡ್ಕೊಂಡಿಲ್ಲ. ಅದರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಹಂಡ್ರೆಡ್ ಪರ್ಸೆಂಟ್ ಇದೆ. ಇವಾಗ ನಾನು ಹೇಳಿದೀನಿ, ನೀವು ಇಷ್ಟನ್ನ ನೀವು ಮಾಡ್ಕೊಳ್ಳಿ. ದಯವಿಟ್ಟು ಮರೀದೆ ದಯವಿಟ್ಟು ಮಾಡ್ಕೊಳ್ಳಿ. ಬ್ರೀತಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗಿರೋ ಪಟ್ಟಗಳಿಂದ ಹಿಡಿದು ವಯಸ್ಸಾದ ಅಕ್ಕಿ ಎಲ್ಲದಕ್ಕೂ ಬಂದಿದೆ. ನಾನು ಹೇಳಿದೀನಿ, ಯಾವ ಕಾಂಬಿನೇಷನ್ ಅಲ್ಲಲ್ಲೇ ತೋರಿಸಿದೀನಿ, ಅಲ್ಲಲ್ಲೇ ಮಾಡಿದೀನಿ, ಆಯ್ತಾ? ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ನಾನು ಹಾಕಿರ್ತೀನಿ ಹೆಂಗೆ ಏನು ಅಂತ ಆಲ್ರೆಡಿ ಹಾಕಿರ್ತೀವಿ. ದಯವಿಟ್ಟು ಎಲ್ಲಾ ಮಾಡ್ಕೊಂಡು ಒಂದ್ ಒಳ್ಳೆ ರೀತಿಯಲ್ಲಿ ಶೋಕ್ ಮಾಡಿ. ಔಷಧಿ ಗೊತ್ತಿರೋ ಇನ್ನೊಬ್ರಿಗೆ ಫ್ರೀ ಆಗಿ ಹೇಳಿ. ಆ ಮಾರೋದಿಗಿರೋದೆಲ್ಲ ಮಾಡಕ್ಕೆ ಹೋಗ್ಬೇಡಿ. ನೀವು ಮಾರ್ಕೋತಾರೆ ಮಾರ್ಕೊಳ್ಳಿ, ಅದಕ್ಕೆ ನಮ್ಗೆ ಸಂಬಂಧನೇ ಇಲ್ಲ. ನಾನೇನ್ ಫ್ರೀ ಆಗಿ ಹೇಳ್ತೀನಿ, ನನ್ನ ಮೆಡಿಸಿನ್ ದಯವಿಟ್ಟು ಯಾರು ಮಿಸ್ಯೂಸ್ ಮಾಡ್ಬೇಡಿ. ಎಲ್ಲ ನನ್ ಕಡೆ ಗೊತ್ತಾಯ್ತು ಅಂದ್ರೆ ನಮ್ ಫ್ಯಾಕ್ಟ್ರಿಲಿ ಇದ್ರಲ್ಲಿ ನೀವು ಲೇಬಲ್ ಹಾಕೊಂಡ್ರೆ ಲೈಫ್ ಟೈಮ್ ನೀವು ನನ್ ರೂಮ್ದಲ್ಲಿ ಇರ್ತೀರ. ಅದ ಆ ಕೆಲಸ ಮಾಡಕ್ ಹೋಗ್ಬೇಡಿ. ನಾವ್ ಅದೇ ಮಾಡ್ರ ಆ ಪುಣ್ಯಾತ್ಮರು ಹೇಳ್ಕೊಟ್ಟಿರೋದು ನಾನ್ ನನ್ ನಾಲ್ಕು ಜನಕ್ಕೆ ಹೇಳ್ತಾ ಇರೋದು. ಇವತ್ತು ಹೇಳ್ತೀವಿ, ಮುಂದಕ್ಕೂ ಹೇಳ್ತೀವಿ. ನಾವ್ ಬದುಕಿರೋ ಗಂಟ ಇದಕ್ಕೆ ಹೇಳೇ ಹೇಳ್ತೀವಿ. ಈ ಪಾರಳ ಉಳಿಲೇಬೇಕು, ನಾವ್ ಏನ್ ಬೇಕಾದ್ರೂ ಹೇಳೇ ಹೇಳ್ತೀವಿ. ಆ ಏನ್ ಟೈಮ್ ಬಂದಿರುತ್ತೆ ಅದಕ್ಕೆ ಮಾತ್ರ ಹೇಳ್ತೀವಿ. ದಯವಿಟ್ಟು ಫ್ರೆಂಡ್ ನೀವೆಲ್ಲ ಇದ್ ಮಾಡ್ಕೊಳ್ಳಿ. ಇವಾಗ ಏನ್ ಹೇಳಿದೀನಿ, ಇದು ಹಂಡ್ರೆಡ್ ಪರ್ಸೆಂಟ್ ನೂರಕ್ ನೂರ್ ಬರುತ್ತೆ. ಹತ್ತಲ್ಲ ಐವತ್ತು ಅಕ್ಕಿಗೆ ಬಂದ್ರು ರೆಡಿ ಆಗುತ್ತೆ. ಸೆವೆನ್ ಡೇಸ್ ಮಾಡ್ಲೇಬೇಕು. ಏಳು ದಿವಸ ಮಾಡಿ ಮಾಡ್ಬಿಟ್ಟು ರಿಸಲ್ಟ್ ಮಾಡಿ ನನ್ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ದಯವಿಟ್ಟು ಫ್ರೆಂಡ್ ಎಲ್ಲಾರ್ಗು ಕೈ ಮುದ್ ಕೇಳ್ಕೊತಾ ಇದೀನಿ, ಎಲ್ಲ ಒಳ್ಳೇದಲ್ಲಿ ಒಳ್ಳೆ ರೀತಿಲಿ ಇದ್ ಮಾಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು.